ವಿನಂತಿಯನ್ನು ಮಾಡಬಯಸ್ತಾ ಇದ್ದೇವೆ. ನಮ್ಮ ಜೊತೆ ಯೂನಿಯನ್ ಬ್ಯಾಂಕಿನ ಹಿರಿಯ ಅಧಿಕಾರಿಗಳಾಗಿರುವಂತ ಸತ್ಯಬ್ರತೋ ಭಾದುರಿ ಅವರ ಜೊತೆಯಲ್ಲಿದ್ದಾರೆ. ಅವರನ್ನು ಕೂಡ ಗುರುತಿಸಿ ಈ ಭಾಗದಲ್ಲಿ ಗುರುತಿಸಿಕೊಳ್ತಾ ಇದ್ದೇವೆ. ನಮ್ಮೆಲ್ಲ ಗೌರವಾನ್ವಿತ ಅತಿಥಿಗಳು ಕೂಡ ಜನರಿಗೆ ಮುಟ್ಟಿಸುವಂತ ರೀತಿಯಲ್ಲಿ ಬ್ಯಾರಿಕೇಡ್ಗಳನ್ನ ನೀಡಬೇಕು ಎನ್ನುವಂತ ಉದ್ದೇಶವನ್ನು ಇಟ್ಟುಕೊಂಡಿದ್ದೇವೆ. ಡಾಕ್ಟರ್ ರಂಜನ್ ಮತ್ತು ಕೆಎಂಸಿ ಅವರನ್ನ ವೇದಿಕೆ ಮೇಲ್ಭಾಗದಿಂದ ಪ್ರೀತಿಯಿಂದ ಬರಮಾಡಿಕೊಳ್ತಾ ಇದ್ದೇವೆ. ಉಡುಪಿ ಜಿಲ್ಲೆ ನೂತನ ಕೂಡ ಬ್ರಿಟಿಷ್ ಕಾಲದಿಂದಲೂ ಕೂಡ ಉಪವಿಭಾಗ ಕೇಂದ್ರವೆಂದೇ ಗುರುತಿಸಿಕೊಂಡಂತ ಕುಂದಾಪುರ ಉಡುಪಿ ಜಿಲ್ಲೆಯ ಪ್ರಮುಖ ಎಷ್ಟು ಪ್ರಶ್ನೆಗಳು ಕಾಡ್ತಾ ಇತ್ತು. ಈ ಎಲ್ಲ ಸಂದರ್ಭಗಳಲ್ಲಿ ಕೂಡ ಜನರಿಗೆ ನೆನಪಾಗ್ತಾ ಇದ್ದದ್ದು ಭವಿಷ್ಯದ ದಿನಗಳಲ್ಲಿ ಸಾವಿರಾರು ಜನರ ಪ್ರಾಣದ ಉಸಿರುಗಳನ್ನು ಉಳಿಸಬೇಕು ಎನ್ನುವಂತ ಕೈಂಕರ್ಯದ ಜೊತೆ ನಾಡಿನ ಸೇವೆಗೆ ತಮ್ಮನ್ನ ಅರ್ಪಿಸಿ ಜನರ ಅಗತ್ಯತೆಗೆ ಮನಗಂಡು ಇವತ್ತು ಗೌರವಾನ್ವಿತ ಅತಿಥಿಗಳೆಲ್ಲರ ಸಮ್ಮುಖದಲ್ಲಿ ಜನರ ಅವಶ್ಯಕತೆಗಳನ್ನ ಪೂರೈಸುವಂತ
ಸ್ಟಾರ್ಟ್ ಮಾಡ್ತಾ ಇರುವಂತಹ K M C Hospital Emergency and Trauma Care ನಮ್ಮ ಸಾಯಿ ಆಸ್ಪತ್ರೆ ಒಟ್ಟಿಗೆ ಸೇರಿಕೊಂಡು ನಮ್ಮ ಒಂದು ಒಪ್ಪಂದವನ್ನು ಮಾಡಿಕೊಂಡಿದ್ದೇವೆ. ಆ ಒಪ್ಪಂದದ ಪ್ರಕಾರ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಸಹ ಅವರ ಕೆ ಎಂ ಸಿ ಸ್ಟಾಫ್ ಇಲ್ಲಿ ನಮಗೆ ಸೇವೆ ನೀಡಲಿದ್ದಾರೆ. ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಈಗಾಗಲೇ ನಮ್ಮ ತಂಡ ಕೊಡಲಿಕ್ಕಿದೆ.
दीपज्योतिर्नमोऽस्तु ते। दीपज्योतिः परब्रह्म दीपज्योतिर्जनार्दनः दीपज्योतिः परब्रह्म दीपज्योतिर्जनार्दनः दीपो हरतु मे पापं सन्ध्यादीप नमोऽस्तु ते। ओ दीप ब्रह्मरूपस्त्वं ज्योतिषां प्रभुरव्ययः। ओ दीप ब्रह्मरूपस्त्वं ज्योतिषां प्रभुरव्ययः। आरोग्यं देहि पुत्रांश्च मतिं स्वच्छां हि मे सदा। रवेरस्तं समारभ्य।
यावत् सूर्योदयो भवेत् रवेरस्तं समारभ्य यावत् सूर्योदयो भवेत्। यस्य दृष्टिर्गृहे दीपः तस्य नास्ति दरिद्रता। शुभं कुरु त्वं कल्याणम् आरोग्यं धनसम्पदा।
ದೀಪಜ್ಯೋತಿಯನ್ನು ಬೆಳಗಿದ ಎಲ್ಲ ಗೌರವಾನ್ವಿತ ಅತಿಥಿಗಳನ್ನು ಕೂಡ ವಂದಿಸಿಕೊಳ್ತಾ ತಾವೆಲ್ಲ ಆಸೀನರಾಗಬೇಕು ಎನ್ನುವಂತ ವಿನಂತಿಯನ್ನು ಮಾಡಬಯಸ್ತಾ ಇದ್ದೇವೆ. ಆಗಲಿದ ಹಿರಿಯ ಚೇತನಕ್ಕೆ ನಮ್ಮೆಲ್ಲ ಗೌರವದ ನಮನಗಳನ್ನು ಕೂಡ ಸಲ್ಲಿಸಿಕೊಳ್ತಾ ಇದ್ದೇವೆ. ಸಮಾಜದ ಉದ್ದೇಶಗಳ ಈಡೇರಿಕೆಗಾಗಿ, ಸರ್ಕಾರದ ಕರ್ತವ್ಯಕ್ಕಾಗಿ ತಮ್ಮನ್ನು ಹಲವಷ್ಟು ವರ್ಷಗಳ ಕಾಲ ತೊಡಗಿಸಿಕೊಂಡವರು ರತ್ನಾಕರ್ ಶೆಟ್ಟಿಯವರು. ಸಮಾಜಮುಖಿಯ ಚಿಂತನೆಗಳನ್ನು ಹೊಂದಿ.
ಕುಂದಾಪುರದ ಒಂದು ವೈದ್ಯಕೀಯ ಕ್ಷೇತ್ರದಲ್ಲಿ ಒಂದು ಇಂಪಾರ್ಟೆಂಟ್ ಮೈಲ್ ಸ್ಟೋನ್ ಅಂತ ಹೇಳಲಿಕ್ಕೆ ಖುಷಿಯಾಗತ್ತೆ. ಯಾಕಂದ್ರೆ ಈ ಭಾಗದಲ್ಲಿ ನಾವು ನೀವೆಲ್ಲ ಹುಟ್ಟಿ ಬೆಳೆದವರು. ನಮಗೆ ಈ ಭಾಗದಲ್ಲಿ ನಾವು ಅನುಭವಿಸ್ತಾ ಇರುವಂತ ಕಷ್ಟಗಳು ಎಲ್ಲ ನಮಗೂ ನಿಮಗೂ ಎಲ್ಲರಿಗೂ ಗೊತ್ತಿದೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಲಾಸ್ಟ್ ವೀಕ್ ನಾನು ಊರಿಗೆ ಬರ್ಬೇಕಿದ್ರೆ ನನ್ನ ಫ್ರೆಂಡ್ ಒಬ್ರು ಕ್ಯಾಪ್ಟನ್ ಸೂರ್ಯ ಪಡ್ವಾಳ್ ಅಂತ ಡಾಕ್ಟರ್ ಆರ್ಮಿಯಲ್ಲಿದ್ರು. ಅವ್ರು ಮಂಗಳೂರಿಗೆ ಬಂದಿದ್ರು, ಅವ್ರು ನನ್ನೊಟ್ಟಿಗೆ ಬಂದ್ರು. ಅವರು ಕೋಟದವರು ಮೂಲತಃ. ಅವರ ತಂದೆ ಆವಾಗ ರಿಜಿಸ್ಟರ್ಡ್ ಮೆಡಿಕಲ್ ಪ್ರಾಕ್ಟೀಷನರ್ ಆಗಿ ಅಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ರು. ಅವರು ನನ್ನೊಟ್ಟಿಗೆ ಬರ್ತಾ ಇರ್ಬೇಕಿದ್ರೆ ಅವ್ರು ಬಹಳಷ್ಟು ಹೇಳ್ತಾ ಇದ್ರು. ನಾನು ಚಿಕ್ಕವನಿದ್ದೆ, ನನ್ನ ಮನೆಯೆಲ್ಲ ಕೇಳಿದ್ರು. ನಾನು ಹೇಳಿದೆ, ನಮ್ಮ ಇಲ್ಲಿ ಕೋಟದಿಂದ ಒಳಗಡೆ ಒಂದು ಹತ್ತು ಕಿಲೋಮೀಟರ್ ಆಗತ್ತೆ ಮೊಗೆಬೆಟ್ಟಂತ ಅಲ್ಲಿ ಅಂತ ಹೇಳಿದೆ. ಅವಾಗ ಹೇಳ್ತಾರೆ, ನಾನು ಚಿಕ್ಕವನಾಗಿದ್ದಾಗ ನಮ್ಮ ತಂದೆಯವರು ಪ್ರಾಕ್ಟೀಸ್ ಮಾಡ್ತಾ ಇದ್ರು. ಇದು ಆಲ್ಮೋಸ್ಟ್ ಪ್ರೀ ಇಂಡಿಪೆಂಡೆನ್ಸ್ ಟೈಮಲ್ಲಿ. ಆವಾಗ ಬಹಳಷ್ಟು ಜನ ಈ ರಾತ್ರಿ ಆ ಕಾಲ ಇತ್ತು. ಏನಂದ್ರೆ ಅವಾಗೆಲ್ಲ ಆಯುರ್ವೇದ ತಮ್ಗೆಲ್ಲ ಗೊತ್ತಿರುವ ಹಾಗೆ ಚರಕ, ಸುಶ್ರುತ, ಒಂದು ಸಂಸ್ಕೃತದಲ್ಲಿ ಇರುವಂತಹದ್ದು. ಹೆಚ್ಚಿನ ಆ ಕಾಲದಲ್ಲಿ ಪ್ರಾಕ್ಟೀಸ್ ಮಾಡುವಂಥವರೆಲ್ಲ ಆಯುರ್ವೇದಿಕ್ ರಿಜಿಸ್ಟರ್ಡ್ ಪ್ರಾಕ್ಟೀಷನರ್ ಆಗಿರ್ತಾ ಇದ್ರು. ಅಷ್ಟು ಕಷ್ಟ ಇತ್ತು. ಯಾಕಂದ್ರೆ ನಾನು ಈ ಬೇರೆ ಬೇರೆ ಭಾಗದಲ್ಲಿ ನಾನು ನೋಡ್ತಾ ಇದ್ದೆ, ಏನಾದ್ರೂ ಕೈ ಕಾಲು ಫ್ರಾಕ್ಚರ್ ಮಾಡ್ಕೊಂಡ್ರೆ ಕುಂದಾಪುರಕ್ಕೆ ಕರ್ಕೊಂಡು ಬರೋದು ಅದೇ ದಿನ ಯಾರು ಕರ್ಕೊಂಡು ಬರ್ತಾ ಇರ್ಲಿಲ್ಲ. ಒಂದಿನ ಎರಡು ದಿನ ಬಿಟ್ಟು ಅದು ಸ್ವೆಲ್ಲಿಂಗ್ ಬಂದ ಮೇಲೆ ಇಲ್ಲಿ ಡಾಕ್ಟರ್ ಹತ್ರ ಕರ್ಕೊಂಡು ಬರ್ತಾ ಇದ್ರು. ಅಷ್ಟು ಕಷ್ಟ ಇತ್ತು.
ನನಗೆ ತುಂಬ ಹೆಮ್ಮೆ ಇರುವಂಥ ವಿಷಯ, ಕುಂದಾಪುರದಲ್ಲಿ ಕರ್ ಕರ್ತವ್ಯ ನಿರ್ವಹಿಸಲಿಕ್ಕಾಗಿದೆ. ಕುಂದಾಪುರದಲ್ಲಿ ಆ, ಕುಂದಾಪುರದವರೊಟ್ಟಿಗೆ ಇಂಟರಾಕ್ಟ್ ಮಾಡೋಕ್ಕಾಗಿದೆ. ಇಲ್ಲಿ ಯಾವುದೋ ರೀತಿಯಲ್ಲಿ ಒಂದು ಸಣ್ಣ ರೀತಿಯಲ್ಲಿ ಕೊಡುಗೆಗಳು ಕೊಡೋಕ್ಕಾಗ್ತದೆ ಕೊಡುಗೆಗಳು ಕೊಡೋಕ್ಕಾಗ್ತದೆ ಅಂತ ಒಂದು ಹೆಮ್ಮೆ ನನಗೆ ಯಾವಾಗಲೂ ಇದೆ. ಈಗಲೂ ಪ್ರಯತ್ನ ಪಡ್ತಾ ಇದ್ದೀವಿ. ಈ ಎಮರ್ಜೆನ್ಸಿ ಕೇರ್ ವಿಚಾರ ಬಗ್ಗೆ ನಾನು ಈಗಷ್ಟೇ ಡಾಕ್ಟರ್ ಜೀತು ಅವರು ಹೇಳ್ತಾ ಇದ್ರು, ಮತ್ತೆ ರಂಜನ್ ಡಾಕ್ಟರ್ ಹೇಳ್ತಿದ್ರು. ಜನರಲ್ಲಿ ನಾನು ಖಾಸಗಿ ಸಂಸ್ಥೆಗಳ ಕಾರ್ಯಕ್ರಮಗಳಿಗೆ ಹೋಗುದಿಲ್ಲ ಜನರಲ್ಲಿ, ಯಾಕಂದ್ರೆ ನಾವು ಪೊಲೀಸ್ ಇಲಾಖೆಯಿಂದ ಯಾರಿಗೋ ಪ್ರಮೋಟ್ ಮಾಡ್ತಾ ಇದ್ದೀವಿ ಅಂತ ಆಗ್ಬಾರ್ದು ಅಂತ. ಆದರೆ ಈ ಒಂದು ಕಾರ್ಯಕ್ರಮ ಬಗ್ಗೆ ತಿಳ್ಕೊಂಡಿದ್ದಾಗ ನಾನು ಆ, ಬಂದ್ ಬಂದ್ರೆ ಅದು ಸರಿ ಇರ್ತದೆ ಅಂತ ನನಗೆ ಅನಿಸ್ತು. ಯಾಕಂದ್ರೆ ಈಗ ಒಂದು ರೋಡ್ ಆಕ್ಸಿಡೆಂಟ್ ಆಗಿದ್ರೆ ಅಥವಾ ಒಂದು ಎಮರ್ಜೆನ್ಸಿ ಸಿಚುವೇಶನ್ ಬಂದ್ರೆ ಫಸ್ಟ್ ನಾವು ಯಾವುದೇ ಹಾಸ್ಪಿಟಲ್ ರಾತ್ರಿ ಕರ್ಕೊಂಡು ಹೋಗಿದ್ರು ಅಲ್ಲಿ ಡ್ಯೂಟಿ ಡಾಕ್ಟರ್ ಇರ್ತಾರೆ, ಮತ್ತೆ ಒಂದಷ್ಟು ಸ್ಟಾಫ್ ಇರ್ತಾರೆ to deal with it. But ಅವ್ರು ಯಾರು ಎಮರ್ಜೆನ್ಸಿ ಕೇರಲ್ಲಿ ಸ್ಪೆಷಲೈಸೇಷನ್ ತಗೊಂಡಿರುವಂಥವ್ರಲ್ಲ. ಡಾಕ್ಟರ್ ಜೀತು ಹೇಳಿದಾಗೆ ಜೂನಿಯರ್ ಮೋಸ್ಟ್ ಡಾಕ್ಟರ್ಸಿಗೆ ಕೊಡ್ತಾರೆ night shift, senior most doctors ಇರಲ್ಲ. ಈ ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಏನು ಎಮರ್ಜೆನ್ಸಿ ಕೇರ್ ಕೊಡ್ತೀವಿ ಅದರ ಬೇಸಿಸ್ ಮೇಲೆ ಇರ್ತದೆ ಅವ್ರದ್ದು ರಿಕವರಿ ಅಥವಾ ಅವರನ್ನು ಬಚಾವ್ ಮಾಡುವಂಥದ್ದು ಇವೆಲ್ಲ. ಸೊ ಎಲ್ಲಿ ನಾವು ಹೈಯೆಸ್ಟ್ ಎಕ್ಸ್ಪರ್ಟೀಸ್ ಯೂಸ್ ಮಾಡಬೇಕು ಅಲ್ಲಿ ನಾವು ಲೀಸ್ಟ್ ಎಕ್ಸ್ಪರ್ಟೀಸ್ ಯೂಸ್ ಮಾಡ್ತಾ ಇದ್ದೀವಿ ಅಂತ ಒಂದು ವಿಚಿತ್ರ ವಿಚಾರ ಆ್ಯಕ್ಚುಲಿ ಇವತ್ತು ನನಗೆ ಸ್ಪಷ್ಟವಾಗಿ ಗೊತ್ತಾಗಿರೋದು. ಆ ನಿಟ್ಟಿನಲ್ಲಿ ಕುಂದಾಪುರದಲ್ಲಿ ಈಗ ಡಾಕ್ಟರ್ ರಂಜನ್ ಶೆಟ್ಟಿ ಶ್ರೀ ಸಾಯಿ ಹಾಸ್ಪಿಟಲಲ್ಲಿ ನಮ್ಮ ಕೆ ಎಮ್ ಸಿ ಹಾಸ್ಪಿಟಲ್ ಸಂಸ್ಥೆ ಒಟ್ಟಿಗೆ ಏನು emergency and trauma care centre start ಮಾಡಿದೆ, ಅದು ಈ ಭಾಗದಲ್ಲಿ ಇದು ಒಂದೇ ಇರುವುದಂತ ನನಗೆ ತಿಳಿದು ಬಂದಿದೆ. ಹಾಗಾಗಿ ಇದು ಒಂದು ಖಾಸಗಿ ಸಂಸ್ಥೆ ಒಂದು ಅಡಿಷನಲ್ ಕಾರ್ಯಕ್ರಮ ಶುರು ಮಾಡಿರ್ಬೋದು, ಬಟ್ ಇದರಿಂದ ಕುಂದಾಪುರದಲ್ಲಿರುವಂಥ ಸಾರ್ವಜನಿಕರಿಗೆ, ಕುಂದಾಪುರ ಜನತೆಗೆ ಯಾವುದೇ ಎಮರ್ಜೆನ್ಸಿ ಸಿಚುವೇಶನ್ ಬಂದರೂ ಧೈರ್ಯವಾಗಿ ಹೋದರೆ ಒಂದು ಹೈಯೆಸ್ಟ್ ಕ್ವಾಲಿಟಿ ಆಫ್ ಕೇರ್ ಸಿಗ್ತದೆ ಅಂತ ಒಂದು ಧೈರ್ಯದಲ್ಲಿ ಈ ಒಂದು ಸೆಂಟರ್ ಬೆಳೆಯುತ್ತದೆ ಅಂತ ನನ್ನ ಅನುಮಾನ.